ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಪೂರ್ತಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಹಾಸ್ಪಿಟಲ್ನಲ್ಲಿ ಗೌತಮ್ ಮತ್ತು ಭೂಮಿಕಾ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ಜೈದೇವ್ದು ಎಂಥ ದುರದೃಷ್ಟ ನೋಡಿ ಭೂಮಿಕಾ, ಅವನು ಬದಲಾಗಿ ಮಗು ಮತ್ತು ಮಲ್ಲಿನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಅನ್ನೋ ಸಮಯಕ್ಕೆ ಇಂಥ ಒಂದು ಘಟನೆ ನಡೆದ್ಬಿಡ್ತು ಛೇ ಅಂತ ಬೇಜಾರು ಮಾಡ್ಕೊಳ್ತಾರೆ. ಅಷ್ಟೊತ್ತಿಗೆ ಜೈದೇವ್ ಕೂಡ ಅಲ್ಲಿಗೆ ಬರ್ತಾರೆ. ಆಗ ಗೌತಮ್ ಅವರು ಬಾ ಜಯ ಅಂತ ಹೇಳ್ತಾರೆ. ಜೈದೇವ್ ಅವರು, ಬ್ರೋ ನೀವು ಮತ್ತೆ ಅದಕ್ಕೆ ನನ್ನ ಜೊತೆ ಇದ್ದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂತ ಅಂದಿದ್ರೆ ನಾನು ಏನಾಗ್ತಿದ್ನೋ ಇವತ್ತು ನನಗೆ ಗೊತ್ತಿಲ್ಲ. Thank you so much bro, thank you so much ಅದಕ್ಕೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಜೈದೇವ್ ನೀವು ಈ ಥರ ಮಾತಾಡಿ ನಮ್ಮನ್ನು ಹೊರಗ್ನವ್ರ ಥರ ಮಾಡಬೇಡಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಜೈ ಯಾಕೆ ಈ ರೀತಿ ಮಾತಾಡ್ತಿದ್ಯಾ, ನೀನು ನನಗೆ ಮಗ ಇದ್ದಂಗೆ ಕಣೋ, ಒಂದು ಕೆಲಸ ಮಾಡು, ನೀನು ಇವಾಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗ್ಬಿಟ್ಟು ಬಾ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರೊಬ್ರು, ನಾನು ಇಲ್ಲೇ ಇದ್ದು ಮಲ್ಲಿನ ನೋಡ್ಕೊಳ್ತೀನಿ, ನೀವು ಮನೆಗೆ ಹೊರಡಿ ಬ್ರೋ ಅಂತ ಹೇಳ್ತಾರೆ. ಆಗ ಗೌತಮ್ ಮತ್ತೆ ಭೂಮಿಕಾ ಅವರು, it's okay, ನಾವು ಇಲ್ಲೇನೆ ಇರ್ತೀವಿ, ನೀನು ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗಿ ಬಾ, ನಿನಗೆ ಸ್ವಲ್ಪ ಆರಾಮ್ ಅನ್ಸುತ್ತೆ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ಬ್ರೋ ಏನು ಹೇಳ್ತಿದ್ದೀರಾ ನೀವು, ನಾನು ಈ ಸ್ಥಿತಿನಲ್ಲಿ ಮಲ್ಲಿನ ಬಿಟ್ಟು ಹೋಗೋದಕ್ಕೆ ಆಗುತ್ತಾ, ನನಗೆ ಬಿಟ್ಟಿರೋಕ್ಕಾಗಲ್ಲ ಬ್ರೋ, ದಯವಿಟ್ಟು ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಜೈ ಹೇಳೋದನ್ನು ಸ್ವಲ್ಪ ಕೇಳು, ನಿನಗೂ ಹೋದರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ಮನಸ್ಸಿಗೆ ನೋವು ಕೂಡ ಕಡಿಮೆ ಆಗುತ್ತೆ, ನೀನು ಮನೆಗೆ ಹೋಗ್ಬಿಟ್ ಬಾ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ನಾನು ಇವ್ರನ್ನ ಸಾಗಕನ ಅಂತ ಅಂದ್ಕೊಂಡ್ರೆ ಇವರು ನನ್ನನ್ನೇ ಸಾಕಾಗ್ತಿದ್ದಾರಲ್ಲ, ನಾನು ಹೋದ್ಮೇಲೆ ಮಲ್ಲಿಗೆ ಏನಾದರೂ ಪ್ರಜ್ಞೆ ಬಂದರೆ ನನ್ನ ಕತೆ ಮುಗೀತು ಅಷ್ಟೇ, ಅವಳಿಗೆ ಈ ಪ್ರಜ್ಞೆ ಬರ್ದಿರೋ ಥರ ಏನಾದರೂ ಒಂದು ವ್ಯವಸ್ಥೆನ ಮಾಡಿ ಹೋಗಬೇಕು ಅಂತ ಅಂದ್ಕೊಂಡು ಅಲ್ಲಿಂದ ಹೋಗ್ತಾರೆ. ಆಗ ಗೌತಮ್ ಅವರು ಆನಂದ್ಗೆ ಫೋನ್ ಮಾಡಿ ನಡೆದಿರೋ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಆಗ ಆ ವಿಷಯನ ಕೇಳಿ ಆನಂದ್ಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದೀಯ ಗೆಳೆಯ, ಏನಾಯಿತು, ಹೆಂಗೆ ಇದೆಲ್ಲ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ಏನು ಅಂತ ಹೇಳಿ ಗೆಳೆಯ ಅಂತ ಬೇಜಾರಾಗ್ತಾರೆ. ಆಗ ಆನಂದ್ ಅವರು, ಗೆಳೆಯ ನಾವು ಇವಾಗಲೇ ಹೊರಟು ಬರ್ತೀವಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಏನು ಬೇಡ, ಮಲ್ಲಿಗೆ ಪ್ರಜ್ಞೆ ಬಂದರೆ ನಾವೇ ವಿಷಯನ ಹೇಳ್ತೀನಿ, ಆಗ ಬರುವಂತೆ, ನಾನು ಆಫೀಸ್ ಕಡೆ ಬರೋದಕ್ಕೆ ಆಗೋದಿಲ್ಲ, ಅಲ್ಲೆಲ್ಲ ನೋಡ್ಕೊ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಸರಿ ಆಯಿತು ಗೆಳೆಯ, ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಫೋನ್ ಮಾಡು ಅಂತ ಹೇಳಿ ಫೋನನ್ನು ಇಡ್ತಾರೆ. ಅಷ್ಟೊತ್ತಿಗೆ ಅಪರ್ಣ ಅವರು ಬಂದು ಏನಾಯಿತು ಅಂತ ಕೇಳ್ತಾರೆ. ಆಗ ಆನಂದ್ ಅವರು, ಮಲ್ಲಿನ ಶ್ರೀಮಂತ ಮುಗಿಸ್ಕೊಂಡು ಜಯದೇವ್ ಕರ್ಕೊಂಡು ಹೋಗ್ತಿದ್ರಂತೆ, ಅಲ್ಲಿ ಆಕ್ಸಿಡೆಂಟ್ ಆಗಿದೆಯಂತೆ, ಯಾವುದೋ ಒಂದು ಗಾಡಿ ಬಂದು ಡಿಕ್ಕಿ ಇಕ್ಕಿದಂತೆ, ತುಂಬಾನೇ ಬ್ಲಡ್ ಲಾಸ್ ಆಗಿ ಪ್ರಜ್ಞೆ ತಪ್ಪಿದೆಯಂತೆ, ಡಾಕ್ಟರು ವೆಯ್ಟ್ ಮಾಡೋದಕ್ಕೆ ಹೇಳಿದ್ದಾರೆ, ಜೊತೆಗೆ ಮಗು ಹೊಟ್ಟೆನಲ್ಲೇ ಹೋಗ್ಬಿಡ್ತಂತೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಅಪರ್ಣಾಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ದೀರಾ ಅನ್ನೋದು, ಎಂಥ ದುರಂತ ನೋಡಿ, ಈ ಥರ ಮಲ್ಲಿಗೆ ಆಗಬಾರ್ದಿತ್ತು, ಎಷ್ಟು ಬೇಜಾರಾಗುತ್ತೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಅಲ್ಲ ಜೊತೆಗೆ ಡುಮ್ಮ ಬೇರೆ ಎಷ್ಟು ಆಸೆ ಇಟ್ಕೊಂಡಿದ್ದ, ಮಗು ಅಂತಂದರೆ ತುಂಬಾ ಆಸೆ ಇಟ್ಕೊಂಡಿದ್ದ, ಅವಾಗ ನೋಡಿದ್ರೆ ಮಹಿಮಾಗೆ, ಇವಾಗ ನೋಡಿದ್ರೆ ಮಲ್ಲಿಗೆ ಅಂತ ತುಂಬಾ ಬೇಜಾರಾಗ್ತಾರೆ. ಆಗ ಅಪರ್ಣ, ನನ್ಗೆ ಯಾಕೋ ಜಯದೇವ್ ಇದೆ ಕೈವಾಡ ಇರ್ಬೋದು ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಏನು ಮಾತಾಡ್ತಾ ಇದೀಯಾ ಚಿನ್ನ, ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ, ಮಲ್ಲಿ ಸೀಮಂತ ಮುಗಿಸ್ಕೊಂಡು ಊರಿಗೆ ಕರ್ಕೊಂಡು ಹೋಗೋಕೆ ಮುಂಚೆ ಗೌತಮ್ ಹತ್ರ ಬಂದು ನಾನು ಇನ್ನು ಮುಂದೆ ಆ ಥರ ಕೆಲಸ ಮಾಡೋದಿಲ್ಲ, ತುಂಬ ಒಳ್ಳೆಯವನಾಗಿ ಮಲ್ಲಿನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ ಕ್ಷಮೆ ಕೇಳಿ ಹೋದಂತೆ, ಆ ಥರ ಆಗೋದಕ್ಕೆ ಚಾನ್ಸೇ ಇಲ್ಲ ಬಿಡು ಅಂತ ಹೇಳ್ತಾರೆ.
ಈ ಕಡೆ ಅಪೇಕ್ಷಾ ಒಂದ್ ಕಡೆ ಕೂತ್ಕೊಂಡು ಫೋನನ್ನ ನೋಡ್ತಾ ಇರ್ತಾರೆ. ಆಗ ಪಾರ್ಥ ಬಂದು, ಅಪೇಕ್ಷಾ ಏನ್ ಮಾಡ್ತಾ ಇದ್ದೀರಾ ನೀವು, ಇಲ್ಲಿ ಏನ್ ಮಾಡ್ತಿದ್ದೀರಾ, ಬನ್ನಿ ನಾವು ಇವಾಗ್ಲೇ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು, ನಾವಲ್ಲಿಗೆ ಹೋಗಿ ಮಾಡೋದಾದ್ರೂ ಏನಿದೆ, ಸುಮ್ಮನೆ ಹೋದ್ರೆ ಕ್ರೌಡ್ ಆಗುತ್ತೆ ಅಷ್ಟೇ, ಹೋಗೋದು ಬೇಡ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಏನ್ ಹೇಳ್ತಿದ್ಯಾ ಅಪೇಕ್ಷಾ, ನಾವು ಇವಾಗ ಹೋಗ್ಲೇಬೇಕು, ಅದು ನಮ್ಮ ಕರ್ತವ್ಯ ಕೂಡ, ಹೋಗೋಣ ಬಾ ಅಪೇಕ್ಷಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಅವರು, ಅಂದ್ರೆ ಕರ್ತವ್ಯಕ್ಕೋಸ್ಕರ ಹೋಗ್ತಿದ್ದೀರಾ, ನಾವು ಹೋದ್ರೆ ಅಲ್ಲಿ ಏನು ಚೇಂಜಸ್ ಆಗಲ್ಲ ಅಲ್ವಾ, ಮಲ್ಲಿ ಅವ್ರಿಗೆ ಪ್ರಜ್ಞೆ ಬಂದ್ಮೇಲೆ ನಾವು ಹೋಗ್ಬಿಟ್ಟು ಬಂದ್ರೆ ಆಯ್ತು ಬಿಡಿ ಪಾರ್ಥ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಅದು ಹಂಗಲ್ಲ ಅಪೇಕ್ಷಾ ಅವರೇ, ನಾವು ಇವಾಗ ಹೋಗ್ಲೇಬೇಕು, ಹೋಗದೆ ಇದ್ರೆ ಸರಿ ಹೋಗಲ್ಲ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಇದನ್ನ ಬೇರೆ ರೀತಿನೇ ಹ್ಯಾಂಡಲ್ ಮಾಡಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು, ಪಾರ್ಥ ನನಗೆ ತುಂಬಾನೇ ತಲೆನೋವ್ತಾ ಇದೆ, ಸ್ವಲ್ಪ ವಾಮಿಟ್ ಕೂಡ ಆಯ್ತು ಗೊತ್ತಾ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಅಪೇಕ್ಷಾ ಏನು ಹೇಳ್ತಿದ್ದೀರಾ, ಇದನ್ನ ಮೊದಲೇ ಹೇಳ್ಬೇಕಲ್ವಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ, ಇದನ್ನ ಮೊದಲೇ ಹೇಳಿದ್ರೆ ನೆಪ ಅಂತ ಹೇಳ್ತಿದ್ರಿ, ಅದಕ್ಕೆ ನಾನು ಹೇಳಿಲ್ಲ, ಇವಾಗ ಹೇಳಲೇಬೇಕಾಯ್ತು, ಅದಕ್ಕೆ ಹೇಳ್ತಾ ಇದ್ದೀನಿ ಪಾರ್ಥ ಅಂತ ಹೇಳ್ತಾರೆ. ಆಗ ಪಾರ್ಥ ಅವರು, ಹೌದಾ, ನೀವು ರೆಸ್ಟ್ ಮಾಡೋ ಬದಲು ಇಲ್ಲೇ ಯಾಕೆ ಕೂತಿದ್ದೀರಾ, ನಡೀರಿ ಮೊದಲು ರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ, ಸರಿ ಪಾರ್ಥ, ನಾವು ನಾಳೆ ಹೋಗಿ ಬಂದರೆ ಆಯಿತು ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಜಯದೇವ್ ಅವರು ಹಾಸ್ಪಿಟಲಿಂದ ಮನೆಗೆ ಹೊರಡೋಕೆ ಮುಂಚೆ ಒಬ್ಳು ನರ್ಸನ್ನ ಕರೆದು ಎಲ್ಲ ವಿಷಯನೂ ಮಲ್ಲಿ ಬಗ್ಗೆ ಹೇಳಿ ಪ್ರಜ್ಞೆ ಬಂದ ತಕ್ಷಣ ಇನ್ಫಾರ್ಮ್ ಮಾಡೋದಕ್ಕೆ ಎಲ್ಲನೂ ಹೇಳ್ತಾರೆ. ಆಗ ನರ್ಸು ಒಪ್ಪದೇ ಇದ್ದ ಕಾರಣ ಜಯದೇವ್ ಅವರು ಸ್ವಲ್ಪ ದುಡ್ಡನ್ನು ಕೊಟ್ಟು ಒಪ್ಪಿಸಿ ಅಲ್ಲಿಂದ ಹೋಗ್ತಾರೆ. ಆಗ ಜಯದೇವ್ ಅವರು ದಿಯಾನ ಬಂದು ಮೀಟ್ ಮಾಡ್ತಾರೆ. ಆಗ ದಿಯಾ ಅವರು, ಏನ್ ಜೈ, ನಿಮ್ಮ ಅಣ್ಣ ಅವರು ಇಷ್ಟು ಬೇಗ ನಿಮ್ಮನ್ನ ಕಳಿಸ್ಬಿಟ್ರ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ಇಷ್ಟು ಬೇಗ ಕಳ್ಸೋಕ್ಕಾಗುತ್ತಾ, ಏನು ಮಾತು ಬೇಬಿ, ನನ್ನನ್ನು ಫ್ರೆಶ್ ಅಪ್ ಆಗು ಹೋಗ್ಬಾ ಅಂತ ಅಣ್ಣ ಹೇಳಿದ್ರು. ಆ ಗ್ಯಾಪಲ್ಲಿ ನಿನ್ನನ್ನು ಮೀಟ್ ಮಾಡೋದಕ್ಕೆ ಅಂತ ಬಂದೆ, ಯಾವುದನ್ನು ಕೂಡ ಬಿಡೋದಕ್ಕೆ ಆಗೋದಿಲ್ಲ ಅಲ್ವಾ, ನೀನು ಕೂಡ ಇಂಪಾರ್ಟೆಂಟ್ ನನಗೆ ಅಂತ ಹೇಳ್ತಾರೆ. ದಿಯಾ ಅವರು, ಜೈ, ಮಲ್ಲಿಗೇನಾದರೂ ಪ್ರಜ್ಞೆ ಬಂದು ನಮ್ಮ ವಿಚಾರನ ಬಾಯಿ ಬಿಟ್ರೆ ಏನು ಮಾಡೋದು ಅಂತ ಹೇಳ್ತಾರೆ. ನಿಮ್ಮನ್ನ ನೋಡ್ತಾ ಇದ್ರೆ ಇಷ್ಟೊಂದು ಕಾಮಾಗಿದ್ರ, ಒಂದು ಸ್ವಲ್ಪನೂ ಟೆನ್ಷನ್ನೇ ಇಲ್ಲ ನಿಮ್ಮ ಮುಖದಲ್ಲಿ, ಏನು ಜೈ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಕಾಮಾಗಿರ್ದೆ ಇನ್ನೇನು ಮಾಡಲಿ ಬೇಬಿ, ಯಾವುದಾದ್ರೂ ಒಂದು ಪ್ರಾಬ್ಲಮಿಗೆ ಸೊಲ್ಯೂಷನ್ ಇದೆ ಅಂತಂದರೆ ಆರಾಮಾಗಿರಬೇಕು, ಸೊಲ್ಯೂಷನ್ ಇಲ್ಲ ಅಂತಂದ್ರೂ ಕೂಡ ಹಾಗೇನೇ ಇರಬೇಕು, ಜಾಸ್ತಿ ತಲೆ ಕೆಡಿಸ್ಕೊಂಡ್ರೆ ಅದು ಸರಿ ಹೋಗ್ಬಿಡುತ್ತಾ, ನಾನು ಇಷ್ಟು ಕಾಮಾಗಿದ್ದೀನಿ ಅಂತ ಅಂದರೆ ಅದಕ್ಕೊಂದು ಸೊಲ್ಯೂಷನ್ನ ಹುಡುಕಿಟ್ಟಿದ್ದೀನಿ ಅಂತ ಅರ್ಥ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಅಲ್ಲ ಜೈ, ಈ ಥರ ಹೇಳ್ತಿದ್ದೀರಾ ಅಂತಂದರೆ ಏನು ಸೊಲ್ಯೂಷನ್ನು ಹೇಳಿ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಅದು ಸೀಕ್ರೆಟ್, ಅದನ್ನೆಲ್ಲ ಹೇಳೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ನಾನು ನಿನ್ನ ಸೀಕ್ರೆಟ್ ಬೇಬಿ, ನನಗೇನೆ ಹೇಳೋದಿಲ್ವಾ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಅದನ್ನ ಸೀಕ್ರೆಟ್ ಅನ್ಕೋಬೇಡ, ಸರ್ಪ್ರೈಸ್ ಅಂತ ಅನ್ಕೋ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಒಟ್ಟಿನಲ್ಲಿ ಎಲ್ಲನೂ ಮ್ಯಾನೇಜ್ ಆದರೆ ಅಷ್ಟೇ ಸಾಕು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ನೋಡ್ತಾ ಇರೋ ಎಲ್ಲನೂ ಕೂಡ ನಮ್ಮ ಫೇವರ್ ಆಗಿ ಎಲ್ಲ ಸಿಚುವೇಶನ್ಸು ಕೂಡ ಯಾವ ಥರ ಟರ್ನ್ ಆಗುತ್ತೆ ಅಂತ ನಗ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರು, ಗೌತಮ್ ಅವರೇ, ನಾವು ಮಲ್ಲಿನ ಸೀಮಂತ ಮಾಡಿ ಅವ್ರ ಮನೆಗೆ ಕಳಿಸ್ಬಾರ್ದಾಗಿತ್ತು, ಕಳಿಸ್ಬಿಟ್ಟು ತಪ್ಪು ಮಾಡಿಬಿಟ್ವು, ಇದರಲ್ಲಿ ನಮ್ಮದೇ ತಪ್ಪು ಅಂತ ಅನ್ನಿಸ್ತಾ ಇದೆ, ಇದಕ್ಕೆಲ್ಲ ನಾವೇ ಕಾರಣ ಆಗ್ಬಿಟ್ವು ಅಂತ ಅನ್ನಿಸ್ತಾ ಇದೆ ಅಂತ ಅಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ಭೂಮಿಕಾ ಅವರೇ, ನೀವೇ ನಿಮ್ಮ ಮೇಲೆ ತಪ್ಪನ್ನ ದೂಷಣೆ ಮಾಡ್ಕೋಬೇಡಿ, ನೀವೇ ನನಗೆ ಸಮಾಧಾನ ಹೇಳ್ಬಿಟ್ಟು ಇವಾಗ ನೀವೇ ಅಳ್ತಾ ಇದ್ದೀರಲ್ಲ, ಸಮಾಧಾನ ಮಾಡ್ಕೊಳ್ಳಿ ಭೂಮಿಕಾ ಅಂತ ಸಮಾಧಾನ ಮಾಡ್ತಾ ಇರ್ತಾರೆ.
ಈ ಕಡೆ ಜಯದೇವ್ ಅವರು, ಸರಿ ಬೇಬಿ ನಾನಿನ್ನ ಹೊರಡ್ತೀನಿ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಜೈ ಪ್ಲೀಸ್ ಇವತ್ತೊಂದಿನ ನನ್ನ ಜೊತೆ ಇರಿ ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ನಾನು ಅಲ್ಲಿ ಓವರ್ ಆಗಿ ಸೆಂಟಿಮೆಂಟ್ ಡ್ರಾಮಾನ ಹಾಡು ಬಂದಿದ್ದೀನಿ, ಇವಾಗ ನಾನು ಹೋಗ್ಲಿಲ್ಲ ಅಂತ ಅಂದರೆ ಅದು ಸುಳ್ಳು ಅಂತ ಆಗ್ಬಿಡುತ್ತೆ, ನಾನು ಹೋಗ್ತೀನಿ ಬೇಬಿ, ಮತ್ತೆ ಸಿಗ್ತೀನಿ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಜೈ ಯಾವಾಗ ಸಿಗ್ತೀರಾ ಅಂತ ಕೇಳ್ತಾರೆ. ನೋಡೋಣ, ಮಲ್ಲಿಗೆ ಪ್ರಜ್ಞೆ ಬರುತ್ತೋ ಇಲ್ವೋ ಅದ್ರ ಮೇಲೆ ಡಿಪೆಂಡ್ ಅಪಾನ್ ಆಗುತ್ತೆ, ನಾನು ಅದ್ರ ಮುಂದೆ ಸ್ಟೆಪ್ನ ನೋಡ್ಕೊಂಡು ಕಾಲಿಡಬೇಕು ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಮಲ್ಲಿಗೇನಾದರೂ ಪ್ರಜ್ಞೆ ಬಂದು ಅವಳೆಲ್ಲಾನು ನಿಜ ಬಾಯ್ ಬಿಟ್ಬಿಟ್ರೆ ಏನು ಮಾಡೋದು ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಆ ರೀತಿ ಆಗೋದಿಲ್ಲ ಬೇಬಿ, ಯಾಕೆ ಅಂತ ಅಂದರೆ ಅವಳಿಗೆ ಪ್ರಜ್ಞೆ ಬರದೆ ಮೇಲೋಗ್ಬೋದು ಅಂತ ಅನ್ನಿಸ್ತಾ ಇದೆ, ನಾ ಕಾನ್ಫಿಡೆಂಟ್ ಮೇಲೆ ಹೇಳ್ತಾ ಇದ್ದೀನಿ, ನೀನೇನು ತಲೆ ಕೆಡಿಸ್ಕೋಬೇಡ ಬೇಬಿ ಅಂತ ಹೇಳ್ತಾರೆ. ಆಗ ದಿಯಾ ಅವರು, ಸರಿ ಜೈ, ಏನೇ ಆದರೂ ಕೂಡ ನಾವಿಬ್ಬರು ಫೇಸ್ ಮಾಡೋದಕ್ಕೆ ರೆಡಿ ಇರಬೇಕು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು ಸರಿ ಆಯಿತು ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಜಯದೇವ್ ಅವರು ಮನೆಗೆ ಬರ್ತಾರೆ. ಆಗ ಶಕುಂತಲಾ, ಜೈ ಹೇಗಿದೆಯಾ, ಮಲ್ಲಿ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಏನು ಹೇಳಿ ಮಾಮ್, ನನ್ನ ಹೆಂಡತಿ ಮಲ್ಲಿ ಹಾಸ್ಪಿಟಲ್ನಲ್ಲಿ ಮಲಗಿದ್ದಾಳೆ, ನನ್ನ ಲೈಫಲ್ಲಿ ಎಲ್ಲನೂ ಸರಿ ಹೋಯ್ತು ಅನ್ನೋ ಅಷ್ಟರಲ್ಲಿ ಏನೇನೆಲ್ಲ ಆಯಿತು ಅಂತ ನೋಡಿದ್ರಲ್ಲ ಮ್ಯಾಮ್ ನೀವೇನೆ, ನನ್ನ ಲೈಫಲ್ಲಿ ಇವಾಗ ತಾನೇ ಯೂ ಟರ್ನ್ ಸಿಕ್ತು ಅನ್ನೋ ಟೈಮಲ್ಲೇ ಈ ಥರ ಎಲ್ಲ ಆಗ್ಬಿಡ್ತು. ನಾನು ಮಾಡಿರೋ ಇಷ್ಟು ದಿನ ಪಾಪದ ಕೆಲಸಕ್ಕೆ ಒಂದೇ ಸಲ ಬಡ್ಡಿ ಸಮೇತ ನನಗೆ ಕಷ್ಟ ಕೊಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ನಾನು ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಫೇಲ್ಯೂರ್, ಏನೇ ಪ್ಲ್ಯಾನ್ ಮಾಡಿದ್ರು ಕೂಡ ಫೇಲ್ಯೂರು, ಜಗತ್ತಿನಲ್ಲಿ ನಾನೇ ಅನಿಸುತ್ತೆ ಅನ್ಲಕ್ಕಿ ಫೆಲೋ, ಇಂಥ ಬದುಕಿಗೆ ಯಾಕೆ ಬದುಕಿರ್ಬೇಕು ಮ್ಯಾಮ್ ನಾನು ಅಂತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿ ಶಕುಂತಲಾಗೆ ಬೇಜಾರಾಗುತ್ತೆ. ಆಗ ಜಯದೇವ್ ಅವರು, ಮಾಮ್ ನಾನು ಒಂದು ಟೈಮಲ್ಲಿ ಕೆಟ್ಟ ಕೆಲಸನ ಮಾಡಿ ಮನೆಯವ್ರ ಮುಂದೆ ಬ್ಯಾಡ್ ಇಮೇಜನ್ನ ಸೃಷ್ಟಿ ಮಾಡ್ಕೊಂಡಿದ್ದೆ ನಿಜ, ಆದರೆ ನನಗಿವಾಗ ಮಲ್ಲಿ ಮೇಲೆ ಯಾವುದೇ ರೀತಿ ಕೋಪ ಇಲ್ಲ, ಮುಂಚೆ ಕೋಪ ಇತ್ತು ನಿಜ, ಆದರೆ ಒಪ್ಕೊಳ್ತೀನಿ, ಆದರೆ ಇವಾಗ ಮಗು ಮೇಲೆ ನನಗೆ ಸ್ವಲ್ಪನೂ ಕೋಪ ಇಲ್ಲ. ಮಗು ಏನು ಮಾಡಿತ್ತು ಮಾಮ್, ಆ ಮಗು ಮೇಲೆ ನಾನು ಎಷ್ಟೊಂದು ಆಸೆನ ಇಟ್ಕೊಂಡಿದ್ದೆ ಗೊತ್ತಾ ಮಾಮ್, ನಾನು ಅದನ್ನು ಕೈಯಲ್ಲಿ ಇಟ್ಕೊಂಡು ಆಡಿಸ್ತೀನಿ, ಎತ್ತು ಆಡಿಸ್ತೀನಿ, ನನ್ನ ಮಗು ಅಂತ ಅಂದ್ಕೊಳ್ತೀನಿ, ಮುಂದೆ ನನ್ನ ಲೈಫೇ ಚೇಂಜ್ ಆಗುತ್ತೆ, ಎಲ್ಲ ಕೂಡ ಪಾಸಿಟಿವ್ ಆಗಿ ಆಗುತ್ತೆ ಅಂತ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೆ. ಆದರೆ ಈಗೆಲ್ಲ ಆಗೋಯ್ತಲ್ಲ ಮಾಮ್, ನನಗೆ ಮಲ್ಲಿನೂ ಕೂಡ ಮಗು ಜೊತೆ ಕಳ್ಕೊಂಡ್ಬಿಡ್ತೀನಿ ಅಂತ ತುಂಬಾ ಭಯ ಆಗ್ತಾ ಇದೆ ಮಾಮ್. ಖಾಲಿಯಾಗಿದ್ದು ಮಲ್ಲಿ ಹೊಟ್ಟೆ ಅಷ್ಟೇ ಅಲ್ಲ, ನನ್ನ ಮನಸ್ಸು ಮಾಮ್ ಎಲ್ಲನೂ ಖಾಲಿ ಖಾಲಿ ಆಗ್ಬಿಡ್ತು, ನಾನು ಎಲ್ಲಿ ಮಲ್ಲಿನ ಕಳ್ಕೊಂಡ್ಬಿಡ್ತೀನೋ ಅಂತ ನನಗೆ ಅನ್ನಿಸ್ತಾ ಇದೆ ಮಾಮ್ ಅಂತ ತುಂಬಾ ಬೇಜಾರು ಮಾಡ್ಕೊಳ್ತಾರೆ. ಜೈದೇವ್ ಮಾತನ್ನ ನಂಬಿ ಶಕುಂತಲಾ ಅವರು, ಜೈ ಸಮಾಧಾನ ಮಾಡ್ಕೋ, ಡಾಕ್ಟರ್ ಹೇಳಿದ್ದಾರೆ ಅಲ್ವಾ ಮಲ್ಲಿಗೆ ಪ್ರಜ್ಞೆ ಬರುತ್ತೆ ಅಂತ, ಏನೂ ಆಗೋದಿಲ್ಲ ಸಮಾಧಾನ ಮಾಡ್ಕೋ ಅಂತ ಹೇಳ್ತಾರೆ. ಜೈದೇವ್ ಹೇಳ್ತಾ ಇರೋದನ್ನ ಜೈದೇವ್ ಮಾವ ಅವರು, ಇವನು ನಿಜವಾಗ್ಲೂ ನಿಜ ಹೇಳ್ತಾ ಇದ್ದಾನ ಅಂತ ಜೈದೇವ್ ಕಡೆನೇ ನೋಡ್ತಿರ್ತಾರೆ. ಆಗ ಶಕುಂತಲಾ, ಜೈದೇವ್ ನೀನು ಈ ಥರ ನೋವು ಪಡೋದನ್ನ ನನ್ನಿಂದ ನೋಡೋದಕ್ಕೆ ಆಗೋದಿಲ್ಲ, ನೀನು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಂತ ಹೇಳ್ತಾರೆ. ಆಗ ಜೈದೇವ್, ಮಾಮ್ ಏನು ಹೇಳ್ತಿದ್ದೀರಾ ನೀವು, ನನ್ನ ಹೆಂಡತಿ ಮಲ್ಲಿ ಅಲ್ಲಿ ಹುಷಾರಿಲ್ಲದೆ ಅಲ್ಲಿ ಹಾಸ್ಪಿಟಲಲ್ಲಿ ಮಲಗಿದ್ದಾಳೆ, ನಾನು ರೆಸ್ಟ್ ಮಾಡೋದಾ? ಇಲ್ಲ ಮಾಮ್, ನಾನು ಮಲ್ಲಿ ಹತ್ರ ಹೋಗಬೇಕು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಶಕುಂತಲಾ ಅಣ್ಣ ಅವರು, ಎಲ್ಲ ವಿಧಿಲೀಲೆ ಸಮಯಕ್ಕೆ ತಕ್ಕಾಗೆ ಪಾಠ ಕಲಿಸ್ತಾ ಇದೆ ಅಂತ ಹೇಳಿ ಮನಸ್ಸಲ್ಲಿ ನಾವು ಆ ಥರ ಅಂದ್ಕೊಂಡು ಮುಟ್ಟಾಳಾದರೆ ನಾವೇ ಮೂರ್ಖರಾಗ್ಬಿಡ್ತೀವಿ, ಈ ನನ್ನ ಹಳಿಮಯ್ಯ ಜಗತ್ ಕಿಲಾಡಿ ಏನು ಅಂತ ತಿಳ್ಕೊಬೇಕು ಅಂತ ಜಯದೇವ್ ಹತ್ರ ಹೋಗ್ತಾರೆ.
ಈ ಕಡೆ ಭೂಮಿಕಾ ಅವರು, ಗೌತಮ್ ಅವರೇ, ಮಲ್ಲಿ ನನ್ನ ಹಿಂದೆ ಅಕ್ಕರೆ ಅಕ್ಕರೆ ಅಂತ ಎಷ್ಟು ಪ್ರೀತಿಯಿಂದ ಓಡಾಡ್ತಾ ಇದ್ಲು, ನಾನು ಏನೇ ಹೇಳಿದ್ರು ಕೂಡ ಕೆಲಸನ ಮಾಡ್ತಾ ಇದ್ಲು, ನೀವೊಬ್ರಿದ್ರೆ ಸಾಕು ನನಗೆ, ನೀವೇನೇ ನನಗೆ ತಾಯಿ ಇದ್ದಂಗೆ ಅಂತ ಹೇಳ್ತಾ ಇದ್ಲು. ಇವಾಗ ನೋಡಿದ್ರೆ ಈ ತಾಯಿನ ಬಿಟ್ಟು ಪ್ರಜ್ಞೆ ತಪ್ಪಿ ಮಲಗಿದಳಲ್ಲ ಗೌತಮ್ ಅವರೇ ಅಂತ ಅಳ್ತಾ ಇರ್ತಾರೆ. ಆಗ ಗೌತಮ್ ಅವರು, ಸಮಾಧಾನ ಮಾಡ್ಕೊಳ್ಳಿ ಭೂಮಿಕಾ ಅವರೇ, ನೀವೇ ನೋಡ್ತಾ ಇರಿ, ತಾಯಿ ಮತ್ತು ಮಗು ಸಂಬಂಧ ಅಂದರೆ ಹಾಗೇನೆ, ಮಲ್ಲಿನೇ ಬಂದು ನಿಮ್ಮನ್ನ ಅಕ್ಕೋರೆ ಅಂತ ಕರೀತಾರೆ, ನೋಡ್ತಾ ಇರಿ ಭೂಮಿಕಾ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿ, ಫಂಕ್ಷನಲ್ಲಿ ಓಡಾಡಿ ಸುಸ್ತಾಗಿರ್ತೀರಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ನನಗೆ ನಿದ್ದೆ ಬರ್ತಿಲ್ಲ, ನೀವು ಬೇಕಾದರೆ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಭೂಮಿಕಾ ನಾನು ನಿಮ್ಮನ್ನ ಒಬ್ಬರನ್ನೇ ಬಿಟ್ಟೋಗಿ ಹೇಗೆ ಮಲ್ಗೋದು, ಒಂದು ಕೆಲಸ ಮಾಡಿ ಇಬ್ರು ಕೂಡ ಸ್ವಲ್ಪ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ, ನಿದ್ದೆ ಆಗುತ್ತೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಗೌತಮ್ ಅವರೇ ನನಗೆ ಇವಾಗ ನಿದ್ದೆ ಬರ್ತಿಲ್ಲ, ನೀವು ಬೇಕಿದ್ರೆ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಸರಿ ಆಯಿತು ನಾನು ಮಲ್ಕೊಳ್ತೀನಿ, ಆದರೆ ನಿಮಗೆ ನಿದ್ದೆ ಬಂದಾಗ ನನಗೆ ಎಬ್ಬಿಸ್ಬೇಕು ಅಂತ ಹೇಳಿ ಗೌತಮ್ ಅವರು ಮಲ್ಕೊಳ್ತಾರೆ. ಈ ಕಡೆ ಜಯದೇವ್ ಅವರು ರೂಮ್ಗೆ ಬರ್ತಾರೆ. ಜಯದೇವ್ ಜೊತೆ ಮಾತಾಡೋದಕ್ಕೆ ಅಂತ ಜಯದೇವ್ ಮಾವನು ಕೂಡ ಬರ್ತಾರೆ. ಏನು ಇದೆಲ್ಲ, ನೀನು ಸಾಮಾನ್ಯದವನಲ್ಲ, ನಟ ಭಯಂಕರ ನಟ ರಾಕ್ಷಸ ನೀನು, ಇಷ್ಟೊಂದು ನಾಟಕನ ಮಾಡೋದು ನೀನು, ನಿಜ ಹೇಳೋ, ಈ ಆಕ್ಸಿಡೆಂಟ್ ಹಿಂದೆ ನಿಂದೆ ತಾನೇ ಕೈವಾಡ ಇರೋದು ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ಇಲ್ಲ ಮಾಮ್, ಆ ಥರ ಏನೂ ಇಲ್ಲ, ನಾನು ಈ ಥರ ಆಗಬೇಕಾದ್ರೆ ದಿಯಾ ಜೊತೆ ಇದ್ದೆ ಅಂತ ಹೇಳ್ತಾರೆ. ಆಗ ಜಯದೇವ್ ಮಾವ ಅವರು, ಏನೋ ಹೇಳ್ತಾ ಇದ್ಯಾ, ಇಷ್ಟೆಲ್ಲ ಆಗಬೇಕಾದ್ರೆ ನೀನು ಆ ದಿಯಾ ಜೊತೆ ಇದ್ದ, ಹೇಗೋ ಇದೆಲ್ಲ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ನನಗೆ ಏನು ಗೊತ್ತಾ ಮಾಮ್ ಭಯ ಆಗ್ತಾ ಇರೋದು, ನಾನು ದಿಯಾ ಜೊತೆ ಇದ್ದಿದ್ದು ಮಲ್ಲಿ ಏನಾದರೂ ನೋಡ್ಬಿಟ್ಲಾ, ಮಲ್ಲಿಗೇನಾದರೂ ಗೊತ್ತಾಗ್ಬಿಡ್ತಾ, ಅವಳಿಗೇನಾದರೂ ಎಚ್ಚರ ಆಗಿ ಬಾಯ್ ಬಿಟ್ಬಿಟ್ರೆ ಅಂತ ಅನ್ನೋದಷ್ಟೇ ಭಯ ಅಂತ ಹೇಳ್ತಾರೆ. ಆಗ ಜಯದೇವ್ ಮಾವ ಅವರು, ಮತ್ತೆ ಹೇಗೋ ಇದೆಲ್ಲ ಅಂತ ಕೇಳ್ತಾರೆ. ಆಗ ಜಯದೇವ್ ಅವರು, ನನಗೆ ಅನಿಸುತ್ತೆ ನನ್ನ ಫೋನು ಮಲ್ಲಿ ಹತ್ರ, ಮಲ್ಲಿ ಫೋನು ನನ್ನ ಹತ್ರ ಈ ಥರ ಎಕ್ಸ್ಚೇಂಜ್ ಆಗಿದೆ, ಮೋಸ್ಟ್ಲಿ ಫೋನನ್ನು ಕೊಡೋದಿಕ್ಕೆ ಅಂತ ಬಂದಿದ್ದಾಳೆ, ಆಗ ನನ್ನನ್ನು ಮತ್ತೆ ದಿಯಾನ ನೋಡ್ಬಿಟ್ಲಾ ಅಥವಾ ಕೊಡೋದಿಕ್ಕೆ ಅಂತ ರೋಡ್ ಕ್ರಾಸ್ ಮಾಡಿಕೊಂಡು ಬರ್ತಾ ಇದ್ಲು, ಆ ಕ್ಷಣದಲ್ಲಿ ಗಾಡಿ ಡಿಕ್ಕಿ ಹೊಡೆದು ಆಕ್ಸಿಡೆಂಟ್ ಆಗಿದೆ ಮಾಮ ಅಂತ ಹೇಳ್ತಾರೆ. ಆಗ ಜಯದೇವ್ ಮಾವ ಅವರು, ಈ ವಿಷಯ ಏನಾದರೂ ಮಲ್ಲಿ ಎಚ್ಚರ ಆಗಿ ಬಾಯ್ ಬಿಟ್ಟರೆ ನಿನ್ನ ಕತೆ ಮುಗೀತು ಅಷ್ಟೇ, ಎಷ್ಟು ದಿನ ನಿಮ್ಮ ಅಣ್ಣ ನಿನಗೆ ಬೈತಾ ಇದ್ದ ಅಷ್ಟೇ, ಇನ್ನು ಮುಂದೆ ಅಟ್ಟಾಡ್ಸ್ಕೊಂಡು ಹೊಡಿತಾನೆ ಅಷ್ಟೇ, ನಿನ್ನ ಕತೆ ಮುಗೀತು ಅಂತ ಹೇಳ್ತಾರೆ. ಆಗ ಜಯದೇವ್ ಅವರು, ಅದಕ್ಕೆ ಅಲ್ವಾ ಮಾಮ್ಸ್, ನಾನು ಇವಾಗ ಒಂದು ಪ್ಲ್ಯಾನನ್ನು ರೆಡಿ ಮಾಡಿ ಇಟ್ಟಿದ್ದೀನಿ, ಮಲ್ಲಿ ಕತೆನ ಹಾಸ್ಪಿಟ್ಲಲ್ಲೇ ಮುಗಿಸ್ಬಿಡ್ತೀನಿ, ಆವಾಗ ಪ್ರಾಬ್ಲಮ್ ಸಾಲ್ವ್ಡ್ ಅಂತ ಹೇಳ್ಬಿಡ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.